ಸರ್, ಇನ್ನೊಂದು ರಿಯಲ್ ಎಸ್ಟೇಟ್ ಮಾಫಿಯಾ ಅಂತ ಹೇಳ್ತಾ ಇದ್ರೆ KIADB ಬಂದರೆ ಇದು ಈಗಾಗಲೇ KIADB ಇಲ್ದಿರೇ ರಿಯಲ್ ಎಸ್ಟೇಟ್ ಮಾಫಿಯಾಗಳಿಂದ ಫಲವತ್ತಾದ ಭೂಮಿಗಳನ್ನು ಬೇರೆ ರಿಯಲ್ ಎಸ್ಟೇಟ್ ಮಾಫಿಯಾಗೆ ಮಾರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ತಡೆಯೋದಕ್ಕೆ ಆದರೂ ನೀವು ಇರಬೇಕಲ್ಲ ಅಂತ ಹೇಳ್ತಾ ಇದ್ದಾರೆ. ದಲಿತರ ಏಳಿಗೆಯನ್ನು ಸಹಿಸದೇ ಇರೋವಂಥವರೇ ಈ KIADBನ ವಿರೋಧ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ದಲಿತರ ಜಮೀನು ಇವತ್ತು 5ರಿಂದ 10 ಲಕ್ಷಕ್ಕೆ ಮಾತ್ರ ಕೇಳ್ತಾರೆ. ಅದೇ ಒಂದು ಜನರಲ್ ಪ್ರಾಪರ್ಟಿ 70 ಲಕ್ಷಕ್ಕೆ ಮೇಲೆ ಹೋಗುತ್ತೆ. ಇವತ್ತು KIADB ಬಂದರೆ ಸರಿಸಮಾನವಾಗಿ ಜನರಲ್ ಏನು ಸವರ್ಣೀಯರ ಪರವಾಗಿ ನಾವು ಬೆಳಿತೀವಿ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಅವರಿದ್ದರೆ ಅವರನ್ನು ಅಭಿವೃದ್ಧಿ ಆಗಬಾರ್ದು ಅಂತೇಳಿ ಒಂದು ಮಾನಸಿಕವಾಗಿ ಈ ಥರ ಹೋರಾಟ ಅಂತಾರೆ. ಅದೇ ಸರ್, ಜಂಗಮಕೋಟೆ ಕೈಗಾರಿಕಾ ಹೋರಾಟ ಸಮಿತಿಯಿಂದ ನಿಮಗೊಂದು ಕ್ವಶನ್ ಕೇಳ್ತಾರೆ ಸರ್. ನಿಮಗೆ ಮಾಹಿತಿ ಕೊರತೆ ಇದೆ, ಯಾಕಂತ ಹೇಳಿದ್ರೆ ಇಲ್ಲಿ ಚುನಾವಣೆ ಟೈಮಲ್ಲಿ ಬಂದಾಗ ನೀವು ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡ್ತೀರಿ, ಇಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ತೀರಿ, ಇಲ್ಲಿ ಕಂಪನೀಸ್ ಬರಲಿ ಅಂತ ಹೇಳಿಬಿಟ್ಟು ಪ್ರಚಾರ ಮಾಡಿರ್ತೀರಿ. ಈಗ ಈ KIADB ಏನು ಜಂಗಮಕೋಟೆ ಹೋಬಳಿಗೆ ಬಂದಾಗ ತೀವ್ರವಾಗಿ ವಿರೋಧ ಮಾಡ್ತಾ ಇದ್ದೀರಿ. ನಿಮ್ಮ ಸರ್ಕಾರದ ಜಗದೀಶ್ ಶೆಟ್ಟರ್ CM ಆಗಿದ್ದಾಗ ಸುತ್ತೋಲೆ ಹೊರಡಿಸಿ ಇಲ್ಲಿ KIADB ಆಗಬೇಕಂತ ಹೇಳಿಬಿಟ್ಟು ಅವರೇ ಹೇಳಿರ್ತಾರೆ. ಈಗ ಅವರ ರಾಜ್ಯ ನಾಯಕರ ಮಾತು ನಿಮಗೆ ಇದಿಲ್ವಾ ಅಂತ ಕೇಳ್ತಾ ಇದ್ದಾರೆ. ದಿಕ್ಕು ತಪ್ಪಿಸ್ತಾ ಇದ್ದಾರೆ, ನಿಮಗೆ ಮಾಹಿತಿ ಕೊರತೆ ಇದೆ, ನಾವು ಬೇಕಾದರೆ ಮಾಹಿತಿ ಕೊಡ್ತೀವಿ ಸರ್ ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಹಸಿರು ಶಾಲು ಹಾಕ್ದವರೆಲ್ಲ ರೈತರಲ್ಲ ಅಂತಾರೆ ಸರ್, ಅದ್ರ ಬಗ್ಗೆ ತಾವೇನು ಸರ್? ಇದೇನು PSCL ಕಂಪ್ನಿಗೆ ಈಗಾಗಲೇ ರಿಜಿಸ್ಟರ್ ಆಗಿರೋದ್ರಿಂದ KIADB ಬಂದರೆ ಮುಗ್ಧ ರೈತರಿಗೆ ಏನೋ ಅವತ್ತು ರಿಯಲ್ ಎಸ್ಟೇಟ್ ಮಾಫಿಯಾದಿಂದ ಮುಕ್ತಿ ಸಿಗುತ್ತೆ, ಅವ್ರಿಗೆ ನೇರವಾಗಿ ದುಡ್ಡು ಬರುತ್ತೆ, ಅದರಿಂದ ನಮ್ಮ ಹೋರಾಟ ಅಂತಾರೆ ಸರ್. ಸರ್, ಇಲ್ಲಿ ಪರ ವಿರೋಧದವ್ರಿಗೆ ಮತ್ತು ಕೆಂಪು ಮತ್ತು ಬಿಳಿ ಪತ್ರಗಳಂತೇಳಿ ಮಿನಿಸ್ಟರ್ ಉಸ್ತುವಾರಿ ಸಚಿವರು ಸುಧಾಕರ್ ಅವರು ಒಂದು ಇದು ಮಾಡ್ತಾರೆ ಆಂದೋಲನ, ಅದರಲ್ಲಿ ಫೈನಲ್ ಆಗುತ್ತೆ. ಬಟ್ ಇಲ್ಲಿವರೆಗೂ ಅದರದ್ದು ಪ್ರಸ್ತಾವನೆ ಆಗಿಲ್ಲ ಸರ್. ಇನ್ನೊಂದು ಕ್ವಶನ್ನು, ಫಲವತ್ತಾದ ಭೂಮಿ ಬಿಟ್ಟು ಇದೇ ಜಂಗಮಕೋಟೆ ಹೋಬಳಿಯಲ್ಲಿ ಬರಡು ಭೂಮಿಗೆ ಏನಾದರೂ ತಗೊಂಡ್ರೆ ತಮ್ಮ ಬೆಂಬಲ ಇದೆಯಾ ಸರ್? ಸರ್, ಈಗ KIADB ವಿಚಾರವಾಗಿ ಪರ ವಿರೋಧದ ಮಧ್ಯದಲ್ಲಿ FIRಗಳಾಗ್ತಾ ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್, ಅಮಾಯಕ ಮುಗ್ಧ ರೈತರ ಮೇಲೆ? ಸರ್, ಶಿಡ್ಲಘಟ್ಟದಲ್ಲಿ ಇದೇ ಪ್ರಥಮ ಬಾರಿಗೆ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತೀರಿ, ಇದೊಂದು ಹೆಮ್ಮೆ ಆಗಿರುತ್ತೆ. ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟಗೆ ಏನು ಸರ್ ನಿಮ್ಮ ಕೊಡುಗೆ ಜಿಲ್ಲಾಧ್ಯಕ್ಷರ ನಂತರ? ಸರ್, ಮತ್ತು ಇನ್ನೊಂದು ಹಳೆ BJP versus ಹೊಸ BJPಗರು ಅಂತ ಹೇಳಿಬಿಟ್ಟು ಈಗಾಗಲೇ ನಿಮ್ಮ ವಿರುದ್ಧ ಒಂದು ಮಾಜಿ ಶಾಸಕರ ಬಣ ಅಂತೇಳಿ ಒಂದು ಮೀಟಿಂಗ್ ಮಾಡಿದ್ರು ಸರ್. ಯಾವ ಥರ ಸರ್, ಅದನ್ನು ಯಾವ ಥರ ನೋಡಿ? ಸರ್, ಜಂಗಮಕೋಟೆ ಕೈಗಾರಿಕಾ ಹೋರಾಟ ಸಮಿತಿಯಿಂದ ನಿಮಗೊಂದು ಕ್ವಶನ್ ಕೇಳ್ತಾರೆ ಸರ್. ನಿಮಗೆ ಮಾಹಿತಿ ಕೊರತೆ ಇದೆ, ಯಾಕಂತ ಹೇಳಿದ್ರೆ ಇಲ್ಲಿ ಚುನಾವಣೆ ಟೈಮಲ್ಲಿ ಬಂದಾಗ ನೀವು ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡ್ತೀರಿ, ಇಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ತೀರಿ, ಇಲ್ಲಿ ಕಂಪನೀಸ್ ಬರಲಿ ಅಂತ ಹೇಳಿಬಿಟ್ಟು ಪ್ರಚಾರ ಮಾಡಿರ್ತೀರಿ. ಈಗ ಈ KIADB ಏನು ಜಂಗಮಕೋಟೆ ಹೋಬಳಿಗೆ ಬಂದಾಗ ತೀವ್ರವಾಗಿ ವಿರೋಧ ಮಾಡ್ತಾ ಇದ್ದೀರಿ.
ನಿಮ್ಮ ಸರ್ಕಾರದ ಜಗದೀಶ್ ಶೆಟ್ಟರ್ CM ಆಗಿದ್ದಾಗ ಸುತ್ತೋಲೆ ಹೊರಡಿಸಿ ಇಲ್ಲಿ KIADB ಆಗಬೇಕಂತ ಹೇಳ್ಬಿಟ್ಟು ಅವರೇ ಹೇಳಿರ್ತಾರೆ. ಈಗ ಅವರ ರಾಜ್ಯ ನಾಯಕರ ಮಾತು ನಿಮಗೆ ಇದಿಲ್ವಾ ಅಂತ ಕೇಳ್ತಾ ಇದ್ದಾರೆ. ದಿಕ್ಕು ತಪ್ಪಿಸ್ತಾ ಇದ್ದಾರೆ, ನಿಮಗೆ ಮಾಹಿತಿ ಕೊರತೆ ಇದೆ, ನಾವು ಬೇಕಾದರೆ ಮಾಹಿತಿ ಕೊಡ್ತೀವಿ ಸರ್ ನಿಮಗೆ ಅಂತ ಹೇಳ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಸುಮಾರು 2-2.5 ಲಕ್ಷ ಎಕರೆನ ಕೈಗಾರಿಕೆಗಾಗಿ ಅಕ್ವಿಜೇಷನ್ ಮಾಡಿದ್ದಾರೆ. ಅದರಲ್ಲಿ ಒಂದು ಎಕ್ಸಾಂಪಲು ಏರ್ಪೋರ್ಟ್ ಬಂದಾಯಿತು, ಅಲ್ಲಿ ಏರ್ಪೋರ್ಟ್ ಅಕ್ವಿಜೇಷನ್ ಮಾಡಿದ್ರು. ಏರ್ಪೋರ್ಟ್ ಬಂದಾದಮೇಲೆ ಪಕ್ಕದಲ್ಲಿ ಏರೋಸ್ಪೇಸ್ ಅಂತ ಮಾಡಿದ್ರು, ಹಾರ್ಡ್ವೇರ್ ಪಾರ್ಕ್ ಅಂತ ಮಾಡಿದ್ರು. ಜೊತೆಗೆ ನಮ್ಮ ಕೈವಾರದ ಹತ್ರ ಕೂಡ ಸುಮಾರು 1000 ಎಕರೆ ಮಾಡಿದ್ರು, ವೇಮಗಲ್ ಹತ್ರ ಮಾಡಿದ್ದಾರೆ, ನರಸಾಪುರ ಮಾಡಿದ್ದಾರೆ, ಸುತ್ತಮುತ್ತಲು ಶಿಡ್ಲಘಟ್ಟಕ್ಕೆ ಆ ಜಮೀನಿಗೆಲ್ಲ ಕೊಟ್ಟಿರ್ತಕ್ಕಂಥದ್ದು ಲಕ್ಷಗಳಲ್ಲೇ ಕೊಟ್ಟರು. ಆ ಕೈಗಾರಿಕೆಗೆ ಜಮೀನು ತೊಗೊಂಡಿರ್ತಕ್ಕಂಥವ್ರು ಯಾರು ತೊಗೊಂಡ್ರು? ಕೈಗಾರಿಕೆ ಬಂದಿದೆಯಾ? ಅಷ್ಟು ಕೈಗಾರಿಕೆ 100% ಮುಗ್ದಿದೆಯಾ? ಈಗ ಲ್ಯಾಂಡ್ ರಿಕ್ವೈರ್ಮೆಂಟ್ ಇದೆ ಕೈಗಾರಿಕೆಗೆ ಅಂತ ಮತ್ತೆ ಬರ್ತಾ ಇದ್ದಾರೆ. ಈಗ ಆಲ್ರೆಡಿ ಮಾಡಿರ್ತಕ್ಕಂಥ 10-15 ವರ್ಷ ಮಾಡಿರ್ತಕ್ಕಂಥ ಲ್ಯಾಂಡನ್ನು ಫ್ಯಾಕ್ಟ್ರಿಗೆ ಯಾಕೆ ಕಟ್ಟಿಲ್ಲ? ರೈತರಿಗೆ ಒಂದು ಎಕರೆಗೆ 20-30 ಲಕ್ಷ ಕೊಟ್ಟರು, ಇವತ್ತು ಅದೇ 10 ಕೋಟಿ ರೂಪಾಯಿ ಆಗಿದೆ. ಫ್ಯಾಕ್ಟ್ರಿನೂ ಬಂದಿಲ್ಲ. ರೈತರು ಬಂದಿದ್ದ ದುಡ್ಡನ್ನ ಏನು ಮಾಡಿದ್ರು? ಅದು ಕೈಯಲ್ಲಿ ದುಡ್ಡಿದ್ದ ರೈತರ ಇರುತ್ತಾ ಉಳಿಯುತ್ತಾ? ಆಸ್ತಿನೂ ಹೋಯ್ತು, ದುಡ್ಡು ಹೋಯ್ತು. ಇವತ್ತು ರಿಯಲ್ ಎಸ್ಟೇಟ್ ಮಾಡುವಂಥವ್ರಿಗೆ ಈ ಲ್ಯಾಂಡನ್ನು ಈ ಅಲಾಟ್ಮೆಂಟ್ ಮಾಡಿ ಇದುವರೆಗೂ ಫ್ಯಾಕ್ಟ್ರೀಸ್ ಬಂದಿಲ್ಲ. ಅದೇ ದಿಕ್ಕಿನಲ್ಲಿ ನಮ್ಮ ಜಂಗಮಕೋಟೆಯಲ್ಲಿ ಫಲವತ್ತಾದ ಭೂಮಿ ಮಾಡುವುದು ಬೇಡ ಅಂತ ನಮ್ಮ ವಿರೋಧ. ನಮ್ಮ ವಿರೋಧ ಫ್ಯಾಕ್ಟ್ರಿ ಬರೋದು ಬೇಡ ಅಂತ ಅಲ್ಲ. ಎ ಮತ್ತು ಬಿ ಗ್ರೇಡ್ ಅಂದರೆ ಈ ವ್ಯವಸಾಯಕ್ಕೆ ಫಲವತ್ತಾದ ಭೂಮಿನ ಮಾಡಬೇಡಿ ಅಂತ ಎಲ್ಲ ಸರ್ಕಾರಗಳು ಹೇಳಿದೆ, ಆದೇಶ ಇದೆ. ಸಿ ಮತ್ತು ಡಿನ ತಗೊಳ್ಳಿ ಅಂತ ಎಲ್ಲ ಸರ್ಕಾರಗಳು ಆದೇಶ ಮಾಡಿದ್ದಾರೆ. ಅದೇ ಥರ ಬೈಲಾ ಮಾಡ್ಕೊಂಡಿದ್ದಾರೆ. ಶಿಡ್ಲಘಟ್ಟದಲ್ಲಿ ಕೂಡ ಸಿ ಮತ್ತು ಡಿ ತುಂಬ ಇದೆ. ನಮ್ಮ ಶಿಡ್ಲಘಟ್ಟದಲ್ಲಿ ಸಾಕಷ್ಟು ಜಮೀನು ವ್ಯವಸಾಯಕ್ಕೆ ಯೋಗ್ಯ ಇಲ್ಲದಿರ್ತಕ್ಕಂಥ ಜಮೀನು ತೊಗೊಂಡು ಮಾಡಿ ಅಂತ ಹೇಳ್ತಾ ಇದ್ದೀವಿ. ಅಲ್ಲಿ ಬಂದರೆ ಸಾಕಷ್ಟು ಜನಕ್ಕೆ ಉದ್ಯೋಗ ಬರುತ್ತೆ. ನಾವು ಕೈಗಾರಿಕೆ ಬೇಡ ಅಂತ ಹೇಳ್ತಾ ಇಲ್ಲ. ಶಿಡ್ಲಘಟ್ಟದಲ್ಲಿ ಗೂಡ್ ಮಾರ್ಕೆಟು 250 ಕೋಟಿ 300 ಕೋಟಿ ಕಟ್ಬಿಟ್ಟು ಹೈಟೆಕ್ ಮಾಡಿಬಿಟ್ಟು ಇಲ್ಲಿ ರೇಷ್ಮೆ ಬೆಳೆಯೋರನ್ನ ರೈತರನ್ನೇ ಸಾಯಿಸ್ಬಿಟ್ರೆ ರೇಷ್ಮೆ ಎಲ್ಲಿ ಬರುತ್ತೆ ಮಾರ್ಕೆಟ್ಗೆ? ಈ ರೈತರು ಫಲವತ್ತಾದ ಭೂಮಿ ಮಾಡಿರ್ತಕ್ಕಂಥ ವ್ಯವಸಾಯ ಮಾಡೋರು ಇದ್ದಾರಲ್ಲ, ಅವ್ರು ಎಷ್ಟು ಜನಕ್ಕೆ ಉದ್ಯೋಗ ಕೊಡ್ತಾ ಇದ್ದಾರೆ, ಎಷ್ಟು ಜನಕ್ಕೆ ಊಟ ಕೊಡ್ತಾ ಇದ್ದಾರೆ, ಆಹಾರ ಕೊಡ್ತಾ ಇದ್ದಾರೆ. ನಾವು ಅದ್ರ ಬಗ್ಗೆ ವಿರೋಧ ಇದೆ. ಆ ಜಮೀನು ಕಿತ್ಕೊಳ್ಳೋಕೆ ಬಂದಿರೋದ್ರ ಮೇಲೆ ವಿರೋಧ ಇದೆ. ಶಿಡ್ಲಘಟ್ಟದಲ್ಲಿ ಈಗೇನು 2000 ಎಕರೆ ಅಲ್ಲ, 10,000 ಎಕರೆ ಮಾಡಿಕೊಂಡು ಫ್ಯಾಕ್ಟ್ರಿ ಮಾಡಲಿ, ಸಂತೋಷವಾಗಿ ನಾವು ಬರಮಾಡ್ಕೊತೀವಿ. ಅವ್ರಿಗೆ ನಾವು ಏನು ಬೇಕೋ ಅನುಕೂಲ ಮಾಡಿಕೊಡ್ತೀವಿ, ಅವ್ರ ಜೊತೆಗೆ ನಾವು ನಿಲ್ತೀವಿ. ನಮ್ಮ ವಿರೋಧ ಎ ಮತ್ತು ಬಿ ಗ್ರೇಡ್ ಇರ್ತಕ್ಕಂಥ ಜಮೀನನ್ನು ಕಿತ್ಕೋಬೇಡಿ, ರೈತರನ್ನ ಹೊರಗಡೆ ಹಾಕಬೇಡಿ, ರೈತರನ್ನ ವ್ಯವಸಾಯ ಮಾಡಿ ಊಟ ಕೊಡ್ತಾ ಇರ್ತಕ್ಕಂಥವ್ರನ್ನ ಹಾಳು ಮಾಡಬೇಡಿ ಅಂತ ಹೇಳ್ತಕ್ಕಂಥ ನಮ್ಮ ವಿರೋಧ ಇದೆ. ನನಗೆ ಮಾಹಿತಿ ತುಂಬ ಚೆನ್ನಾಗಿ ಗೊತ್ತಿದೆ, ಮಾಹಿತಿ ಇದೆ, ನಾನು ಹೇಳ್ತಾ ಇದ್ದೀನಿ. ದಯಮಾಡಿ ಇವತ್ತು ಯಾರು KIADB ಕೊಡಬೇಕು ಈ ಭೂಮಿನ ಅಂತ ಹೇಳ್ತಾ ಇದ್ದಾರೆ, ಪರಿಶೀಲನೆ ಮಾಡಲಿ. ರೈತರು ಮೊದಲು ಕೊಟ್ಟಿರ್ತಕ್ಕಂಥ ಜಮೀನು ಕೊಟ್ಟಿರ್ತಕ್ಕಂಥ ರೈತರೆಲ್ಲ ಏನಾಗಿದ್ರು ಹೋಗಿ ನೋಡಲಿ. ಈ ಜಮೀನು ಆಡಿಟ್ ಕೇಳಲಿ, ಸರ್ಕಾರದಲ್ಲಿ ಆಡಿಟ್ ಕೇಳಿ ಎಷ್ಟು ಎಕರೆ ಫ್ಯಾಕ್ಟ್ರಿ ಬಂದಿದೆ ಅಂತ ಆಡಿಟ್ ರಿಪೋರ್ಟ್ ಕೇಳಲಿ ಫಸ್ಟು. ಅದೆಲ್ಲ ರಿಪೋರ್ಟ್ ತೊಗೊಂಡು ಈ ಜಮೀನು ಕೊಡಲಿ ಅಂತ ವಿನಂತಿ ಮಾಡ್ಕೊತೀನಿ.
ಸರ್, ಇದೇನು PSCL ಕಂಪ್ನಿಗೆ ಈಗಾಗಲೇ ರಿಜಿಸ್ಟರ್ ಆಗಿರೋದ್ರಿಂದ KIADB ಬಂದರೆ ಮುಗ್ಧ ರೈತರಿಗೆ ಏನೋ ಅವತ್ತು ರಿಯಲ್ ಎಸ್ಟೇಟ್ ಮಾಫಿಯಾದಿಂದ ಮುಕ್ತಿ ಸಿಗುತ್ತೆ, ಅವ್ರಿಗೆ ನೇರವಾಗಿ ದುಡ್ಡು ಬರುತ್ತೆ, ಅದರಿಂದ ನಮ್ಮ ಹೋರಾಟ ಅಂತಾರೆ ಸರ್.
PSL ಕಂಪ್ನಿಗೆ ಜಮೀನನ್ನ 6 ಕಾಸಿಗೆ 3 ಕಾಸಿಗೆ ಮಾರಿಬಿಟ್ಟಿದ್ದಾರೆ. ಕೆಲವು ರಿಜಿಸ್ಟ್ರೇಷನ್ ಆಗೋಗಿ ಪಾಣಿ PSL ಹೆಸರು ಬರ್ತಾ ಇದೆ. ಯಾವುದು ರಿಜಿಸ್ಟ್ರೇಷನ್ ಆಗಲ್ಲ ಅದನ್ನು GPA ಮಾಡ್ಕೊಂಡಿದ್ದಾರೆ. GPA ಮಾಡ್ಕೊಂಡ್ರೂ ಪಾಣಿ ರೈತರ ಹೆಸರು ಬರ್ತಾ ಇದೆ. ಅಂಥವ್ರ ಹತ್ರ ಕನ್ಸರ್ನ್ ಅಕ್ವಿಜೇಷನ್ ಸಿಗ್ನೇಚರ್ ಮಾಡ್ಕೊಂಡಿದ್ದಾರೆ. ರೈತರು ಗೊತ್ತಿಲ್ಲ. ದುಡ್ಡು ರಿಲೀಸ್ ಮಾಡ್ಬೇಕಂತ ಹೇಳಿದ್ರೆ ಒಂದೆಲ್ಲ ಪೂರ್ತಿ ದಾಖಲೆ ಕೇಳಿಕೊಂಡು ದುಡ್ಡು ರಿಲೀಸ್ ಮಾಡುವಾಗ ಯಾರು ನ್ಯಾಯಯುತವಾಗಿ ಅವ್ರ ಹೆಸರಿಗಿದೆ ಅವ್ರು ರಿಲೀಸ್ ಮಾಡ್ತಾರೆ, ಯಾವುದು ತಕರಾರಿದೆ ಅದನ್ನು ಕೋರ್ಟಿಗೆ ಜಮಾ ಮಾಡ್ತಾರೆ. ಇವ್ರು ರೈತರಿಗೂ ಜಮೀನಿಗೆ ದುಡ್ಡು ಬರಲ್ಲ, ಜಮೀನು ಉಳಿಯಲ್ಲ, ರೈತರು ಬೀದಿ ಪಾಲಾಗ್ತಾರೆ, ಅವ್ರಿಗೆ ಗೊತ್ತಿಲ್ಲ. ಅವರು ದಯಮಾಡಿ ತಾವು ಅವರಿಗೆ ಈ ಒಂದು ಮಾಹಿತಿ ತಮ್ಮ ಮುಖಾಂತರ ಗೊತ್ತಾಗಬೇಕು. ಸ್ವಲ್ಪ ಚೆನ್ನಾಗಿ ಸುದ್ದಿನ ಮಾಡಿ ಕಳಿಸ್ಕೊಡಿ.
ಸರ್, ಇಲ್ಲಿ ಪರ ವಿರೋಧದವ್ರಿಗೆ ಮತ್ತು ಕೆಂಪು ಮತ್ತು ಬಿಳಿ ಪತ್ರಗಳಂತೇಳಿ ಮಿನಿಸ್ಟರ್ ಉಸ್ತುವಾರಿ ಸಚಿವರು ಸುಧಾಕರ್ ಅವರು ಒಂದು ಇದು ಮಾಡ್ತಾರೆ ಆಂದೋಲನ, ಅದರಲ್ಲಿ ಫೈನಲ್ ಆಗುತ್ತೆ. ಬಟ್ ಇಲ್ಲಿವರೆಗೂ ಅದರದ್ದು ಪ್ರಸ್ತಾವನೆ ಆಗಿಲ್ಲ. ಹಸಿರು ಶಾಲು ಹಾಕ್ದವರೆಲ್ಲ ರೈತರಲ್ಲ ಅಂತಾರೆ ಸರ್, ಅದ್ರ ಬಗ್ಗೆ ತಾವೇನು ಸರ್?
ಹಸಿರು ಶಾಲು ಹಾಕಿರೋರೆಲ್ಲ ಆ ಜಮೀನಿಗೆ ಕನ್ಸರ್ನ್ ಇರ್ತಕ್ಕಂಥವ್ರು ಎಲ್ಲರೂ ಅಲ್ಲ. ಆದರೆ ರೈತರ ಪರ ಸಂಘಟನೆ ಇರ್ತಕ್ಕಂಥ ರೈತ ಸಂಘಟನೆ ಹೋರಾಟಗಾರರಿದ್ದಾರೆ. ಅವ್ರ ಕನ್ಸರ್ನ್ ಏನಂತ ಹೇಳಿದ್ರೆ, ಅನ್ನ ಕೊಡೋ ರೈತರು ಒಳ್ಳೆ ಭೂಮಿ ಫಲವತ್ತಾದ ಭೂಮಿ ಕಿತ್ಕೋಬೇಡಿ ಅಂತ. ನಾನು ಕೂಡ ಯಾಕೆ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ, ಫಲವತ್ತಾದ ಭೂಮಿ ಹೋಗೋದು ಬೇಡ ಅಂತ ನಮ್ಮದು ವಿರುದ್ಧ ಇದೆ. ಹಂಗಾಗಿ ಇದರಲ್ಲಿ ಏನು ಲಾಸ್ಟ್ ಟೈಮು 25ನೇ ತಾರೀಕು ಏನು ಕರೆದು ಕನ್ಸರ್ನ್ ಅಕ್ವಿಜೇಷನ್ಗೆಲ್ಲ ಸಿಗ್ನೇಚರ್ ತೊಗೊಂಡ್ರು, ಅದರಲ್ಲಿ ಪಾರದರ್ಶಕವಾಗಿ ಮಾಡಿಲ್ಲ ಅಂತಕ್ಕಂಥದ್ದು ಹೋರಾಟನೂ ಆಗಿದೆ. ಇದನ್ನು ಫಸ್ಟು ಜಮೀನು ತಗೋಬೇಕಂತ ಹೇಳಿದ್ರೆ ಇಂಡಸ್ಟ್ರಿಯಲ್ ರಿಕ್ವೈರ್ಮೆಂಟ್ ಇದೆಯಾ, ಆಡಿಟ್ ರಿಪೋರ್ಟ್ ಕೊಟ್ಟು ಆಮೇಲೆ ಮಾಡಲಿ.
ಸರ್, ಇನ್ನೊಂದು ಕ್ವಶನ್ನು, ಫಲವತ್ತಾದ ಭೂಮಿ ಬಿಟ್ಟು ಇದೇ ಜಂಗಮಕೋಟೆ ಹೋಬಳಿಯಲ್ಲಿ ಬರಡು ಭೂಮಿಗೆ ಏನಾದರೂ ತಗೊಂಡ್ರೆ ತಮ್ಮ ಬೆಂಬಲ ಇದೆಯಾ ಸರ್?
2,000 ಅಲ್ಲ, 20,000 ಎಕರೆ ತಗೊಳ್ಳಿ, ನಮ್ಮ ಬೆಂಬಲ ಇದೆ.
ಅಂದರೆ ಜಂಗಮಕೋಟೆ ಹೋಬಳಿಯಲ್ಲಿ ಈಗ ಇದು ಮಾಡಿದ್ರು
ಅಲ್ಲೇ ತಗೊಳ್ಳಿ, 20,000 ಎಕರೆ ತಗೊಳ್ಳಿ. ಫಲವತ್ತಾದ ಭೂಮಿ ಬಿಟ್ಬಿಟ್ಟು ಈ ವ್ಯವಸಾಯಕ್ಕೆ ಯೋಗ್ಯ ಇಲ್ಲ ಅಂತಕ್ಕಂಥ ಜಮೀನು 20,000 ಎಕರೆ ತಗೊಳ್ಳಿ, ನಮ್ಮ ಬೆಂಬಲ ಇದೆ.
ಸರ್. ಈಗ KIADB ವಿಚಾರವಾಗಿ ಪರ ವಿರೋಧದ ಮಧ್ಯದಲ್ಲಿ FIRಗಳಾಗ್ತಾ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್, ಅಮಾಯಕ ಮುಗ್ಧ ರೈತರ ಮೇಲೆ?
ರೈತರು ಜಮೀನು ಕೊಡಲ್ಲ ಅಂದ್ರೆ ಕಿತ್ಕೊಳ್ಳೋಕೆ ಯಾರ ಕೈಲಾಗಲ್ಲ. ರೈತರಿಗೆ ಕನ್ಸರ್ನ್ ಅಕ್ವಿಜೇಷನ್ ಮಾಡೇ ತಗೋಬೇಕು. ಅದನ್ನು ಪಾರದರ್ಶಕವಾಗಿ ಮಾಡ್ತಕ್ಕಂಥದ್ದು ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ಜವಾಬ್ದಾರಿ ಇರುತ್ತೆ. ನಾಳೆ ಬೆಳಗ್ಗೆ ಇದನ್ನು ಮಾಡಲಿಲ್ಲ ಅಂದರೆ ತಕ್ಕ ಪಾಠ ಜನ ಕಲಿಸ್ತಾರೆ.
ಉದ್ಯೋಗ ಸೃಷ್ಟಿಯಾಗುತ್ತೆ ಅನ್ನುವಂಥದ್ದು ನಿಜ. ಆದರೆ ನಮ್ಮ ಜಂಗಮಕೋಟೆ ಹೋಬಳಿಯಲ್ಲಿ ಏನು ಈಗ ಕೈಗಾರಿಕಾ ಪರ ಮತ್ತು ವಿರೋಧದ ಹೋರಾಟ ನಡೀತಾ ಇದೆ, ಅದಕ್ಕೆ ಈ ಭಾಗದ ಜನಪ್ರತಿನಿಧಿಯಾದಂಥ ಶಾಸಕರು ಬಹಳ ಮುತುವರ್ಜಿ ವಹಿಸಿದ್ದಾರೆ ಅನ್ನುವಂಥದ್ದು, ಅವರಿಗೆ ತಮ್ಮ ಕಡೆಯಿಂದ ಯಾವ ರೀತಿ ಸಲಹೆ ಕೊಡಲಿಕ್ಕೆ ಇಚ್ಛಿಸ್ತೀರಿ?
ಶಾಸಕರಿಗೆ ಜವಾಬ್ದಾರಿ ಇರಬೇಕು. ಈ ಕ್ಷೇತ್ರದಲ್ಲಿರ್ತಕ್ಕಂಥ ರೈತರನ್ನ ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಶಾಸಕರು ಒಂದ್ಸರಿ ನೋಡಬೇಕು. ಇದೇ ಕೈವಾರದ ಹತ್ರ 1000 ಎಕರೆ ಮೇಲೆ ಮಾಡಿದ್ದಾರೆ. ಎಷ್ಟು ವರ್ಷ ಆಯಿತು, ಇನ್ನೂ ಯಾಕೆ ಫ್ಯಾಕ್ಟ್ರಿ ಬಂದಿಲ್ಲ? ಅಲ್ಲಿ ಯಾಕೆ ಫ್ಯಾಕ್ಟ್ರಿ ಮಾಡಿಲ್ಲ? ಅಲ್ಲಿ ಫ್ಯಾಕ್ಟ್ರಿ ಮಾಡಿದ್ರೆ ಯಾಕೆ ಶಿಡ್ಲಘಟ್ಟದವರು ಇಲ್ಲಿ ಕೆಲಸಕ್ಕೆ ಹೋಗೋಕ್ಕಾಗಲ್ವಾ? ಅಲ್ಲಿ ಫಸ್ಟ್ ಫ್ಯಾಕ್ಟ್ರಿ ಮಾಡಲಿ, ಆಮೇಲೆ ಜಮೀನಿಗೆ ಬರಲಿ. ಶಾಸಕರು ಇದನ್ನು ಮನವರಿಕೆ ಮಾಡ್ಕೋಬೇಕು. ಅವರು ಇದ್ರ ಪರ ಇರ್ತಕ್ಕಂಥದ್ದನ್ನು ಸ್ವಲ್ಪ ಕೈ ಬಿಟ್ಟು ಜನರ ಪರ ಇರ್ತಕ್ಕಂಥ ಕೆಲಸ ಮಾಡಬೇಕು.
ಬೃಹತ್ ಬೆಂಗಳೂರು ಬೃಹದಾಕಾರವಾಗಿ ಬೆಳೀತಾ ಇದೆ. ಈಗ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಅಕ್ಕಪಕ್ಕದಲ್ಲಿರುವಂಥದ್ದು ಫಲವತ್ತಾದ ಭೂಮಿ ನಿಜ. ಈಗ ಇದು ಬಿಟ್ಟು ಏನು ಶಿಡ್ಲಘಟ್ಟ ಮತ್ತು ಬಾಗೇಪಲ್ಲಿ ಏನು ರಾಷ್ಟ್ರೀಯ ಹೆದ್ದಾರಿ ಈಗ ಇದೆ, ಈ ಕಡೆ ಸರ್ಕಾರ ಯಾಕೆ ಕೈಗಾರಿಕೆಗಳ ನಿರ್ಮಾಣಕ್ಕೆ ಆ ಜಾಗನೇ ಬಲವಂತವಾಗಿ ಮತ್ತು ವಿಶೇಷ ಆಸಕ್ತಿ ವಹಿಸಿ ಯಾಕೆ ಅಕ್ವಿಜೇಷನ್ ಮಾಡ್ತಾ ಇದೆ, ಸ್ವಾಧೀನ ಮಾಡ್ತಾ ಇದೆ ಅನ್ನುವಂಥದ್ದಕ್ಕೆ ಈ ತಮ್ಮ ಕಡೆಯಿಂದ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು?
ಏರ್ಪೋರ್ಟ್ ಪಕ್ಕದಲ್ಲಿ ಈಗ ಆಲ್ರೆಡಿ 1000 ಎಕರೆ ಜಮೀನು ತೊಗೊಂಡಿದ್ದಾರೆ. ಅದಕ್ಕೆ ತುಂಬ ಡಿಮ್ಯಾಂಡ್ ಇದೆ. ಫ್ಯಾಕ್ಟ್ರಿ ಬರೋದಕ್ಕೆಲ್ಲ, ರಿಯಲ್ ಎಸ್ಟೇಟ್ ದಂಧೆ ಮಾಡೋದಕ್ಕೆ. ಆ ಒಂದು ದಂಧೆಯಲ್ಲಿ ಯಾರಿಗೆಲ್ಲ ಏನ ಎಲ್ಲ ಸಿಗುತ್ತೆ, ಎಲ್ಲ ಒಂದು ಅನುಕೂಲ ಪಡ್ಕೊತಾರೆ ಅಂತಕ್ಕಂಥ ಡಿಮ್ಯಾಂಡ್ ಇರೋದ್ರಿಂದ ಆ ಜಮೀನು ಮೇಲೆ ಬಿದ್ದಿದ್ದಾರೆ. ಮಾಡ್ತಕ್ಕಂಥದ್ದು ಇದು ಅನ್ಯಾಯ. ರೈತರನ್ನ ಹೊರಗಡೆ ಹಾಕಿ ಫ್ಯಾಕ್ಟ್ರಿ ಬಂದರೆ ಸಂತೋಷ. ಬಂದು ತಗೊಂಡಿರೋ ಜಮೀನೆಲ್ಲ ಫ್ಯಾಕ್ಟ್ರಿ ಬಂದಿದೆಯಾ? ಬಂದಿದ್ರೆ ಶಿಡ್ಲಘಟ್ಟ ಜನಕ್ಕೆ ಎಷ್ಟು ಕೆಲಸ ಸಿಗೋದು? ಏರ್ಪೋರ್ಟ್ ಹತ್ರ ಇರೋ ಏರೋಸ್ಪೇಸಲ್ಲಿ ಇರ್ಬೋದು, ಹಾರ್ಡ್ವೇರ್ ಪಾರ್ಕಲ್ಲಿ ಇರ್ಬೋದು, ಈ ಪಕ್ಕದಲ್ಲಿ ಕೈವಾರದಲ್ಲಿ ಇರ್ಬೋದು, ವೇಮಗಲ್ಲಿ ಇರ್ಬೋದು, ಎಲ್ಲ ಫ್ಯಾಕ್ಟ್ರಿ ಬಂದಿದ್ದಿದ್ರೆ ಎಷ್ಟು ಜನಕ್ಕೆ ಉದ್ಯೋಗ ಆಗ್ತಾಯಿತ್ತು. ಫ್ಯಾಕ್ಟ್ರಿ ಬಂದಿಲ್ಲ, ನಿರುದ್ಯೋಗ ಇದೆ. ಮತ್ತು ಈ ದಂಧೆನ ಬಿಡಬೇಕು ಅಂತ ಇದು ದೊಡ್ಡ ಮಟ್ಟಕ್ಕೆ ದಂಧೆ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಮಾಡಬಾರ್ದು.
ಕೊನೆಯದಾಗಿ ಒಂದು ಪ್ರಶ್ನೆ ಸರ್, ಈಗ ಸರ್ಕಾರದಲ್ಲಿರೋಂಥ ಸಚಿವರು ಮತ್ತು ಆ ಸರ್ಕಾರದಲ್ಲಿ ಇರುವಂಥ ಶಾಸಕರನ್ನೇ, ಸರ್ಕಾರದ ಭಾಗವಾಗಿರುವಂಥವರನ್ನೇ ಈಗ ಏನು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನದ ನಿಲ್ದಾಣದ ಬಳಿ ಸ್ವಾಧೀನಪಡಿಸ್ಕೊಳ್ತಾ ಇದೆ, ಆ ಜಮೀನಲ್ಲಿ ಬಹುಪಾಲು ಅವರೇನೆ ಜಮೀನು ಪಡೀತಾ ಇದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ, ಇದು ನಿಜನಾ?
ಇದು ಅಧಿಕೃತವಾಗಿ ನನಗೂ ಎಲ್ಲೂ ಮಾಹಿತಿ ಇಲ್ಲ. ಅದು ಊಹಾಪೋಹಗಳು ಇರ್ತಕ್ಕಂಥದ್ದು ನಿಜ. ಬಟ್ ಆದರೆ ರೈತರ ಫಲವತ್ತಾದ ಭೂಮಿ ಕಿತ್ಕೊಂಡ್ರೆ ದೇವರು ಯಾರಿಗೂ ಒಳ್ಳೇದು ಮಾಡೋದಿಲ್ಲ. ನಾಳೆ ಬೆಳಿಗ್ಗೆ ಮತ್ತೆ ಅಧಿಕಾರ ಬರಬೇಕಂತ ಹೇಳಿದ್ರೆ ಅವ್ರು ಮತ್ತೆ ಅವ್ರ ಕನಸಾಗುತ್ತೆ. ಜನ ಕೆಳಗಡೆ ಹಾಕಿ ಸಮ ಮಾಡಿಬಿಡ್ತಾರೆ.
ಸರ್ ಇನ್ನೊಂದು ರಿಯಲ್ ಎಸ್ಟೇಟ್ ಮಾಫಿಯಾ ಅಂತ ಹೇಳ್ತಾ ಇದ್ರಿ KIADB ಬಂದರೆ ಇದು ಈಗಾಗಲೇ KIADB ಇಲ್ದಿರೇ ರಿಯಲ್ ಎಸ್ಟೇಟ್ ಮಾಫಿಯಾಗಳಿಂದ ಫಲವತ್ತಾದ ಭೂಮಿಗಳನ್ನು ಬೇರೆ ರಿಯಲ್ ಎಸ್ಟೇಟ್ ಮಾಫಿಯಾಗಿ ಮಾರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ತಡೆಯೋದಕ್ಕೆ ಆದರೂ ನೀವು ಇರಬೇಕಲ್ಲ ಅಂತ ಹೇಳ್ತಾ ಇದ್ದಾರೆ.
ಈಗ ರೈತರಿಗೆ ಕೆಲವರಿಗೆ ಏನಾಗಿದೆ ಅಂದರೆ, ದೊಡ್ಡ ದೊಡ್ಡ ರೈತರು ಅವ್ರ ಮಕ್ಕಳು ಚೆನ್ನಾಗಿ ಓದಿಸ್ಬಿಟ್ಟು ಬೆಂಗಳೂರಲ್ಲಿ ಹೋಗಿ ಸೆಟ್ಲ್ ಆಗಿಬಿಟ್ಟಿದ್ದಾರೆ. ಈ ರೈತರಿಗೆ ಕೆಲವರಿಗೆ ವ್ಯವಸಾಯ ಮಾಡೋಕ್ಕಾಗೋದಿಲ್ಲ, ಮಕ್ಕಳು ಬೆಂಗಳೂರಲ್ಲಿ ಸೆಟ್ಲಾಗಿದ್ದಾರೆ, ಇವ್ರಿಗೂ ವಯಸ್ಸಾಗಿದೆ, ಅವ್ರಿಗೆ ಅವಶ್ಯಕತೆ ಇಲ್ಲ ಅಂತಕ್ಕಂಥವ್ರು ಮಾರ್ತಾ ಇರ್ತಾರೆ, ಅದನ್ನು ಯಾರೂ ತಡೆಯೋಕ್ಕಾಗೋದಿಲ್ಲ. ಬಟ್ ಸುಮಾರು 1000 ಎಕರೆಯಲ್ಲಿ 10 ಎಕರೆ 20 ಎಕರೆ ಅವ್ರವ್ರ ಅನುಕೂಲ ಮಾರ್ತಕ್ಕಂಥದ್ದನ್ನು ಯಾರೂ ಬಿಡೋ ಅಂತ ಹೇಳೋಕೆ ಆಗೋದು ಇಲ್ಲ. ಆದರೆ ಇದು ಇಂಡಸ್ಟ್ರಿಯಲ್ಲಿ ಬಂದರೆ ಒಟ್ಟಾರೆ ಹೋಗುತ್ತಲ್ಲ, ಬೇಕಾಗಿರೋದು ಹೋಗುತ್ತೆ, ಬೇಡದವ್ರದ್ದು ಹೋಗುತ್ತೆ. ಇದರಲ್ಲಿ ನಾವು ತಡೆಯೋದಕ್ಕೆ ಮಾಡೋದಕ್ಕೆ ಅವ್ರ ಅನುಕೂಲಕ್ಕೆ ಅವ್ರು ಮಾಡ್ಕೋಬೋದು. ರೈತರು ಅವಶ್ಯಕತೆ ಇಲ್ದಿರೋರು ಅವ್ರಿಗೆ ಏನು ನೀಡಿದೆ ಅವ್ರು ಮಾಡ್ಕೋಬೋದು. ಅದು ರಿಯಲ್ ಎಸ್ಟೇಟ್ ಅಂದರೆ ಅವ್ರಿಗೆ ಮಾರಿದ ತಕ್ಷಣ ದುಡ್ಡು ಬರುತ್ತೆ. ಈ KIADB notification ಆದಮೇಲೆ ಇವ್ರು ದುಡ್ಡು ಬರೋದು ಯಾವತ್ತು ಅಂತೂ ಗ್ಯಾರಂಟಿ ಇಲ್ಲ. ಸುಮಾರು ಜನ ರಿಯಲ್ ಎಸ್ಟೇಟ್ ಅಕ್ವಿಜೇಷನ್ ಆಗಿರೋದಕ್ಕೆ ಆ ದಾಖಲೆ ಇಲ್ಲ, ಈ ದಾಖಲೆ 10 ವರ್ಷ ಆದರೂ ದುಡ್ಡು ಬಂದಿಲ್ಲ, ಜಮೀನು ಇಲ್ಲ, ದುಡ್ಡು ಇಲ್ಲ. ಹಿಂಗಾಗಿ ಈ ರಿಯಲ್ ಎಸ್ಟೇಟು ಈ ರೈತರು ಕೂಡ ಫಲವತ್ತಾದ ಭೂಮಿನ ಮಾರತಕ್ಕಂಥದ್ದನ್ನು ಯಾರು ಅಲ್ಲಿ ಲೇಔಟ್ ಮಾಡ್ತಕ್ಕಂಥದ್ದನ್ನು ನೋಡಿ ಮಾಡಿ ಅವಶ್ಯಕತೆ ಇದ್ದರೆ ಮಾತ್ರನೇ ಕೊಡಬೇಕು, ಇಲ್ಲ ಮಾರಬಾರ್ದು ಅಂತ ವಿನಂತಿ.
ಸರ್, ಇನ್ನೊಂದು ಕ್ವಶನ್ ಲಾಸ್ಟು. ದಲಿತರ ಏಳಿಗೆಯನ್ನು ಸಹಿಸದೇ ಇರೋವಂಥವರೇ ಈ KIADBನ ವಿರೋಧ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ದಲಿತರ ಜಮೀನು ಇವತ್ತು 5ರಿಂದ 10 ಲಕ್ಷಕ್ಕೆ ಮಾತ್ರ ಕೇಳ್ತಾರೆ. ಅದೇ ಒಂದು ಜನರಲ್ ಪ್ರಾಪರ್ಟಿ 70 ಲಕ್ಷಕ್ಕೆ ಮೇಲೆ ಹೋಗುತ್ತೆ. ಇವತ್ತು KIADB ಬಂದರೆ ಸರಿಸಮಾನವಾಗಿ ಜನರಲ್ ಏನು ಸವರ್ಣೀಯರ ಪರವಾಗಿ ನಾವು ಬೆಳಿತೀವಿ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಅವರಿದ್ದರೆ ಅವರನ್ನು ಅಭಿವೃದ್ಧಿ ಆಗಬಾರ್ದು ಅಂತೇಳಿ ಒಂದು ಮಾನಸಿಕವಾಗಿ ಈ ಥರ ಹೋರಾಟ ಅಂತಾರೆ. ಅದು ಹೆಂಗೆ ಸರ್?
ಈ ಜಮೀನು ಹೆಂಗಂದರೆ, ಮಣ್ಣಂದರೆ ಆ ಮಣ್ಣು ಬಂಗಾರ ಇದ್ದಂಗೆ. ಈ ದಲಿತರ ರೈತರ ದಲಿತರದನ್ನ ಜಮೀನಿರಲಿ, ಗೌಡರದನ್ನ ಜಮೀನಿರಲಿ, ಅದು ಯಾವತ್ತು ಬಂಗಾರ ಬಂಗಾರನೇ. ಅವ್ರ ಹತ್ರ ಉಳಿಸ್ಕೊಂಡಿದ್ರೆ ಅದು ಯಾವತ್ತು ರೇಟ್ ಬರುತ್ತೆ. ಮಾರ್ಕೊಂಡ್ರೆ 10ಕ್ಕೆ 20ಕ್ಕೆ ಹೋಗುತ್ತೆ. ಅವರು ಮಾರ್ದಿರ ಸ್ವಲ್ಪ ಜಮೀನು ಉಳಿಸ್ಕೊಂಡ್ರೆ ಮುಂದಕ್ಕೆ ಅವ್ರ ಮಕ್ಕಳಿಗೆ ಒಳ್ಳೇದಾಗುತ್ತೆ.
ಸರ್, ಶಿಡ್ಲಘಟ್ಟದಲ್ಲಿ ಇದೇ ಪ್ರಥಮ ಬಾರಿಗೆ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತೀರಿ, ಇದೊಂದು ಹೆಮ್ಮೆ ಆಗಿರುತ್ತೆ. ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟಗೆ ಏನು ಸರ್ ನಿಮ್ಮ ಕೊಡುಗೆ ಜಿಲ್ಲಾಧ್ಯಕ್ಷರ ನಂತರ?
BJP ಪಕ್ಷ ಭಾರತದಲ್ಲ, ವಿಶ್ವದಲ್ಲೇ ಅದು ದೊಡ್ಡ ಪಕ್ಷ. ಮೋದಿಯ ನಾಯಕತ್ವ ಆದಮೇಲೆ ಭಾರತ ಪೂರ್ತಿ ಈಗ ಕೇಸರಿ ಆಗ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಈಗ 90% ಆಗಿಬಿಟ್ಟಿದೆ. ಶಿಡ್ಲಘಟ್ಟಕ್ಕೆ ಒಂದು ಕಾಂಗ್ರೆಸ್ನ ಒಂದು ಕವಚ ಇತ್ತು, ಅಭಿವೃದ್ಧಿ ಆಗದೆ ಹಂಗೆ ದಬ್ಬಾಕಿ ಇಟ್ಕೊಂಡಿದ್ರು. ಆ ಕವಚ ಕಿತ್ತು ಬಿಸಾಕೋದು ನನ್ನ ಕೆಲಸ. ಆ ಕಿತ್ತು ಬಿಸಾಕಿದ್ರೆ ಬಿಸಿಲು ಬೀಳುತ್ತೆ, ಎಲ್ಲ ಅರಳುತ್ತೆ, ಕಮಲ ಅರಳುತ್ತೆ. ಅದೇ ಕೆಲಸ ನಾವು ಮಾಡ್ತೀವಿ. ಇಲ್ಲಿ ಕಮಲ ಅರಳ್ತಕ್ಕಂಥ ಕೆಲಸ ಮಾಡ್ತೀವಿ. ನಮ್ಮ ಅಧಿಕಾರ ಬಂದಿದ್ದೆ ಟೈಮಲ್ಲಿ 5 ವರ್ಷದಲ್ಲಿ ಮತ್ತೆ 50 ವರ್ಷ ತಿರುಗಿ ನೋಡಬಾರ್ದು, ಆ ಥರ ಅಭಿವೃದ್ಧಿ ಕೆಲಸ ಮಾಡ್ತೀವಿ.
ಸಮಯದಲ್ಲಿ JDS ಮತ್ತು BJP ಪಕ್ಷ ಮೈತ್ರಿ ಆಗಿತ್ತು. ಈಗ ಮತ್ತೆ ಶಾಸಕರು ಮತ್ತು ನೀವು ಎಲ್ಲಿ ಒಟ್ಟಿಗೆ ಕಾಣ್ತಾ ಇಲ್ಲ, ಏನು ಸರ್?
ನಮ್ಮ ಹೈಕಮಾಂಡ್ ಆಜ್ಞೆ ಎಲೆಕ್ಷನ್ಗೆ ಏನು ಕೊಟ್ಟರು ಅದನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಮತ್ತೇನು ಮಾಡಬೇಕು ಆಜ್ಞೆ ಕೊಟ್ಟರು ಅದನ್ನು ಮಾಡ್ತೀವಿ. ನಮ್ಗೆ ಆಜ್ಞೆ ಇದ್ದಿದ್ದು ಎಲೆಕ್ಷನ್ಗೋಸ್ಕರ. ಅವ್ರ ಪಕ್ಷ ಅವ್ರ ಸಂಘಟನೆ ಮಾಡ್ತಾರೆ, ನಮ್ಮ ಪಕ್ಷ ನಮ್ಮ ಸಂಘಟನೆ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಬರೆದಿರ್ತಕ್ಕಂಥ ಏನು ಮೇಲೆಯಿಂದ ಏನು ನಮಗೆ ಆಜ್ಞೆ ಕೊಡ್ತಾರೆ ಅದರ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತೀವಿ. ಇದು ನಮ್ಮ ಸ್ವಂತ ನಿರ್ಧಾರ ಅಲ್ಲ, ಪಕ್ಷದ ನಿರ್ಧಾರದ ಮೇಲೆ ನಾವು ಹೋಗ್ಬೇಕಾಗತ್ತೆ.
ಸರ್, ಮತ್ತು ಇನ್ನೊಂದು, ಹಳೆ BJP versus ಹೊಸ BJPಗರು ಅಂತೇಳಿಬಿಟ್ಟು ಈಗಾಗಲೇ ನಿಮ್ಮ ವಿರುದ್ಧ ಒಂದು ಮಾಜಿ ಶಾಸಕರ ಬಣ ಅಂತೇಳಿ ಒಂದು ಮೀಟಿಂಗ್ ಮಾಡಿದ್ರು ಸರ್. ಯಾವ ಥರ ಸರ್, ಅದನ್ನು ಯಾವ ಥರ ನೋಡಿದ್ರಿ ಸರ್?
ಮಾಜಿ ಶಾಸಕರು ಹಳೆ BJPನ, ಮೂಲತಃ BJPನ,
ಇಲ್ಲ ಸರ್, ಅಂದರೆ ಅವರ ಬೆಂಬಲಿಗರು.
ಮತ್ತೆ ಹೆಂಗೆ ಹೇಳ್ತೀರಾ? ನಮ್ಮಲ್ಲಿ ಇವತ್ತು ನಾನು ಮತ್ತೆ ಫಸ್ಟ್ ನಾನು ಅಧ್ಯಕ್ಷ ಆಗಿದ ತಕ್ಷಣ ಹೇಳಿದ್ದೀನಿ, 50 ವರ್ಷದಿಂದ ಕಟ್ಟಿರ್ತಕ್ಕಂಥ BJPಯವರು ಇರ್ಬೋದು, ಯಾರೇ ಇರ್ಬೋದು, ಅವ್ರನ್ನ ಜೊತೆಗೆ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೀನಿ. ಆ BJPಗೆ ಹೊಸಬ್ರು ಹೊಸಬ್ರು ಬಂದ್ರೇ ಪಾರ್ಟಿಯಲ್ಲಿ ಇವತ್ತು ನಮ್ಗೆ 2000 ಓಟ್ ಇದ್ದಿದ್ದು ಇವತ್ತು 15-16 ಸಾವಿರ ಆಗಿದೆ. 1 ಲಕ್ಷ ಆಗ್ಬೇಕಂತೇಳಿ ಹೊಸಬ್ರು ಬಂದ್ರೇ, ಬರೀ ಹಳಬ್ರಿದ್ರೆ ಬರೀ 2,000 ಇರುತ್ತೆ. 2,000ಕ್ಕೆ 1 ಲಕ್ಷ ಆಗ್ಬೇಕಂದ್ರೆ ಹೊಸಬ್ರು ಬರಬೇಕಾಗುತ್ತೆ. ಹಳಬ್ರನ್ನ ಇಟ್ಕೊಂಡು ಹೊಸಬ್ರನ್ನ ಸೇರ್ಕೊಂಡು ದೊಡ್ಡ ಮಟ್ಟಕ್ಕೆ ಬೆಳೆಸ್ತೀವಿ.
ಸರ್, ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಾಗೆ ವಿಶ್ ಮಾಡುವಂಥ MLA ಮಾಜಿ ಶಾಸಕ ರಾಜಣ್ಣವರು ತಾವು ಜಿಲ್ಲಾಧ್ಯಕ್ಷರಾದ ನಂತರ ಒಂದು ವಿಶ್ ಮಾಡಲಿಲ್ಲ.
ನಾವು ಮಾತಾಡಿದ್ವಿ, ಜೊತೆನೇ ಇದ್ವಿ, ನಮ್ಮದು ಅವ್ರದ್ದೇನು ಗೊಂದಲ ಇಲ್ಲ.
ಈಗ ಹಳೆ ಹಳೆ ಕಾರ್ಯಕರ್ತನೂ ನೀವು ಒಂದಾಗಿ ಗೂಡಿಸ್ಕೊಂಡು ಹೋಗ್ತೀರಾ ಸರ್ ಹಂಗಾದ್ರೆ?
ಎಲ್ಲ ಜೊತೆ ಕರ್ಕೊಂಡು ಹೋಗ್ತೀವಿ.
ಸರಿ ಸರ್.